ಹಳೆ ಬೈಬಲ್ದಲ್ಲಿ ರಾಜ್ಯಾಧ್ಯಕ್ಷರಿಗೆ, ನಿಕಟಪೂರ್ವ ಅಧ್ಯಕ್ಷರಿಗೆ ಲ್ಯಾಟ್ರಲ್ ಎಂಟ್ರಿ ಇದೆ ರೀ, ಸೆಲೆಕ್ಷನ್ ಅದ್ರ ಮೇಲೆ ನಿಂತಾರೆ ನೋಡ್ರಿ. ಬಂದ ಜನರಲ್ ಸೆಕ್ರೆಟರಿ ಇತ್ತು. ಇವತ್ತು ಜನರಲ್ ಸೆಕ್ರೆಟರಿ ಹೋಗ್ಬಿಟ್ಟಿದೆ. ಯಾಕೆ? ನನ್ನ ಪ್ರಶ್ನೆ, ಹಳೆ ಇಬ್ರು ಇತ್ತು, ಈಗ ಇಬ್ರು ಇರ್ಬೇಕಾಗಿತ್ತು. ಯಾರು ಬರ್ಲಿ, ತಿಮ್ಮಯ್ಯ ಬರ್ಲಿ, ಜಗದೀಶ್ ಪಾಟೀಲ್ ಬರ್ಲಿ, ಎಕ್ಸ್ ವೈ ಬರ್ಲಿ, ವ್ಯವಸ್ಥೆಯ ದಿಕ್ಕನ್ನ ತಪ್ಪಿಸ್ತಾ ಇದಾರೆ ಅವರು, ಸಂಘಟನೆ ದಿಕ್ಕನ್ನು ತಪ್ಪಿಸ್ತಾರೆ. ಕೆಲಸ ಮಾಡಿದ್ರಿ, ರಾಜ್ಯಾಧ್ಯಕ್ಷ ಎಂಟು ಲಕ್ಷ ನೌಕರ ನಿಮ್ ರಾಜ್ಯಾಧ್ಯಕ್ಷ ಮಾಡಿದೀವಿ. ಬಟ್ ನಾವ್ ಏನ್ ಪ್ರಣಾಳಿಕೆ ಮಾಡಿದೀವಿ, ಎನ್ ಪಿ ಎಸ್ ಅನ್ನು ಹೋಗಲಾಡಿಸ್ತೀವಿ. ಎಲ್ಲಿ ಹೋಗಲಾಡಿಸ್ತೀವಿ? ಸೆಂಟ್ರಲ್ ಪೇ ಹತ್ತು ಲಕ್ಷ ರೂಪಾಯಿ ಸಂಯುಕ್ತ ಕರ್ನಾಟಕ ಪೇಪರ್, ಪ್ರಜಾವಾಣಿ, ಕನ್ನಡಪ್ರಭ, ವಿಜಯನಾಗ ಅಡ್ವರ್ಟೈಸ್ಮೆಂಟ್ ಎಲ್ಲಿ ಮಾಡಿದೀವಿ? ಶಿವರುದ್ರ ಸರ್ ಸೋಲ್ಸಾಕ್ ಮೂವತ್ನಾಲ್ಕು ಲಕ್ಷ ಖರ್ಚು ಮಾಡ್ಯಾರ. ಶಿವರುದ್ರ ಹೆಂಗ್ ತುಳಿತಕ್ಕೆ ಹೋದಾಗ ಹೇಳ್ತೇನೆ ನಿಮ್ಗೆ. ಇವರು ರಾಜ್ಯ ಪರಿಷತ್ ಅವರ ಚುನಾವಣೆಯಲ್ಲಿ ಬೆಂಗಳೂರು ರಾಜ್ಯ ಪರಿಷತ್ತದ ಖರ್ಚು ವೆಚ್ಚಗಳನ್ನ ಶಿವರುದ್ರ ನೋಡ್ಕೊಂಡಿದ್ರು, ಕಣ್ಣಾರ ಸಾಕ್ಷಿನ.